ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದೇನಿ, ನೀವು ಮಸ್ತ್ ಅದಿರಿ ಅಂತ ಕೇಸ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
Welcome back to my YouTube channel ರೀ. Saiyad Kabaddi vlog ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಒಳ್ಳೆ ನಿಮ್ಮ ವಾಟ್ಸಪ್ ಗ್ರೂಪ್ ಇರ್ತಾವಲ್ಲ, ಆ ಗ್ರೂಪಿಗೆ ಈ ವ್ಲಾಗ ಶೇರ್ ಮಾಡಿರಿ. ಇವತ್ತಿನ ಈ ವ್ಲಾಗ್ ಒಳಗೆ ಏನಪ್ಪ ಅಂತಂದ್ರೆ, ನನ್ನ ಜಿಲ್ಲೆಯಾದ ಧಾರವಾಡದಲ್ಲಿ ಅಲ್ಲಿಂದ ಒಂದು ಎಂಟು ಕಿಲೋಮೀಟ್ರ್ ನಮ್ಮ ಊರು ರೀ ಮುಮ್ಮಿಗಟ್ಟಿ ಅಂತೇಳಿ. ಆ ಮುಮ್ಮಿಗಟ್ಟಿ ಸರೌಂಡಿಂಗ್ ಒಂದು ದೊಡ್ಡದು ಬೇಲೂರು industrial ಏರಿಯಾನ ಆಗ್ಬಿಟ್ಟೈತ್ರಿ. ಮತ್ತು ಹೊಳೆ ನಮ್ಮ ಊರಿಗೂ ಕೊಟ್ಟಾರ ಮುಮ್ಮಿಗಟ್ಟಿ industrial ಎರಿಯಾ ಅಂತ. ಮತ್ತು ಇಲ್ಲಿ ಕಂಪ್ನಿಗಳನ್ನ ಸೋಮ ಕೆಲವೊಂದಿಷ್ಟು ಕಲುಷಿತನೂ ಅದಾವ, ಕೆಲವೊಂದಿಷ್ಟು ಕಂಪ್ನಿಗಳಿಂದ ಹುಡುಗರಿಗೆ ಮತ್ತು ಒಳ್ಳೆ ಬೆನಿಫಿಟ್ಸ್ನು ಸಿಗಾತೈತಿ. ಆ ಬೆನಿಫಿಟ್ಸ್ ಏನಪ್ಪಾ ಅಂತಂದ್ರೆ ಈ ವಿಡಿಯೋ ಒಳಗೆ ನೋಡೋಣ ಬರ್ರಿ. ನೀವೇನಾಗ ಈ ಏರಿಯಾ ನೋಡಾಕತ್ತೀರಲ್ಲ, ಈ ಏರಿಯಾ ನಮ್ಮ ಇಂಡಸ್ಟ್ರಿಯಲ್ದ ಎಂಡ್ ಪಾಯಿಂಟ್ ಇರ್ತೈತಲ್ಲ, ಆ ಎಂಡ್ ಪಾಯಿಂಟ್ಗಿಂತ ಮೂರನೇ ಕ್ರಾಸ್ ಮುಂದದೇವ್ರಿ, ಮೂರು ಕ್ರಾಸ್ ಮುಂದದೇವಿ. ಮತ್ತು ಒಳ್ಳೆ industrial ಏರಿಯಾ ಫುಲ್ ಇವ ಚುಮ್ನಿ ಇರ್ತಾವ ಗೊತ್ತ್ರಿ, ಚುಮ್ನಿ. ಆ ಚುಮ್ನಿ ಟೈಪ್ ದೊಡ್ಡ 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 ಕಲುಷಿತ ಹೊಗಿ ಬಿಡ್ತಾವಲ್ರಿ, ಅದ್ರ ಅದಾವ್ರಿ ಇಲ್ಲಿ ಚುಮ್ನಿ. ನಾವು ಆ ಚುಮ್ನಿ ಅಂತೇವ್ರಿ ನಮ್ಮ ಧಾರವಾಡ ಭಾಷೆ ಒಳಗೆ. ನೋಡ್ರಿ ಅಲ್ಲಿ ಒಂದು ಚುಮ್ನಿ ಕಾಣ್ತೈತೆ ನೋಡ್ರಿ ದೊಡ್ಡದು. ಆಲ್ರೆಡಿ ಅದು ಸಣ್ಣಗ ಬ್ಲ್ಯಾಕ್ ಹೊಗಿ ಬಿಡಾತೈತ್ರಿ, ಅದು ಆಲ್ರೆಡಿ ಬ್ಲ್ಯಾಕ್ ಹೊಗಿ ಅಲ್ಲಿ ಕಾಣಿಸ್ತೈತೆ ನೋಡ್ರಿ. ಅದಕ್ಕೆ ಸ್ಟೀಲ್ ಫ್ಯಾಕ್ಟ್ರಿ ಇದು ಅಂತಾರ. ಇಲ್ಲಿ ಆಲ್ರೆಡಿ ಒಂದು ಕಂಪ್ನಿ ಬಿಟ್ರ ಕಟ್ಟ್ಯಾರ. ಎಷ್ಟು ಬೆನಿಫಿಟ್ಸ್ ಬರ್ತೈತಲ್ಲ, ಅಂದ್ರೆ ಲಾಭ ಎಷ್ಟು ಬರ್ತೈತಲ್ಲ ಅಷ್ಟು ಲಾಭ ತಕ್ಕೊಂಡು ಒಮ್ಮೆದೊಮ್ಮೆ ಬಿಟ್ಟಿದ್ದಿದ್ದ. ಅವು ಸಣ್ಣ ಪುಟ್ಟ ಕೈಗಾರಿಕೆ ಅಂತವಲ್ಲ ಅಂಥ ವೇರ್ಹೌಸ್ ರೀ ಇದು. ಮತ್ತು ಒಳ್ಳೆ ಇಲ್ಲಿ ನೋಡ್ರಿ ಇಷ್ಟೆಲ್ಲ ಗಿಡ ಆತ ಹಚ್ಚಿದಾರ. ಆಲ್ಮೋಸ್ಟ್ ಇವ್ರು ಎಷ್ಟು ಕಲುಷಿತ ಮಾಡತ್ತಾರಲ್ಲ ಅಷ್ಟು ಈ ಗಿಡಗಳ ಶೇಪ್ ಮಾಡ ಅಂತಾವ. ಇಲ್ಲಿ ಕ್ಲೈಮೇಟ್ ಪೂರ ನೋಡ್ರಿ ಹಿಂಗೈತಿ, ಪೂರಾ ಕ್ಲೈಮೇಟ್ ಹಿಂಗೈತಿ. ಚಿನ್ನಿನ ಅಲ್ಲಿ ಹಚ್ಚಿದ್ದೇನೆ. ಇಲ್ಲಿ ಚೊಕ್ಕ ಬಿಹಾರ ಅಡ್ಡಾಡ್ತಾರ್ರಿ, ಬಿಹಾರಿ, ಜಾರ್ಖಂಡ್, ಯು ಪಿ, ಡೆಲ್ಲಿ. ಅಲ್ಲಿ ಏನ ಕೆಲಸ ನೀಡಂತ ಕೇಸ್ ಬಂದಿರ್ತಾರಲ್ಲ ಅವ್ರು ಅಡ್ಡಾಡ್ತಾರ್ರಿ ಈ ರೋಡ್ ಒಳಗೆ. ಜಾಸ್ತಿ ಯಾರು ನಮ್ಮ ಇಲ್ಲೇ ಲೋಕಲ್ದವ್ರ ಹತ್ರ ಅಡ್ಡಾಡೋದಿಲ್ಲ, ಕೆಲಸ ಅಂತ ಕೇಸ ಬಿಜಿ ಇರ್ತೇವಿ ಅದ್ರ ಸಂಬಂಧ. ಕೆಲವೊಂದು ದೊಡ್ಡ ದೊಡ್ಡ ಉದ್ಯಮಿಗಳು ಸಣ್ಣದಿಂದ ಸ್ಟಾರ್ಟ್ ಮಾಡೋಣ ಅಂತ ಕೆಲಸ ಸಣ್ಣ ಸಣ್ಣ ವೇರ್ಹೌಸ್ ಕಟ್ಟಿ ಅಲ್ಲೇ ಬಿಸ್ನೆಸ್ ಟ್ರೈ ಮಾಡ್ಯಾರ. ಅದು ಸಕ್ಸಸ್ ಆಗ್ಲಿದ್ದಕ್ಕೆ ಕೈ ಬಿಟ್ಟು ಹೋಗ್ಬಿಟ್ರ. ಅಂಥದ ಒಂದು ವೇರ್ಹೌಸ್ ಇಲ್ಲಿ ತೋರಿಸ್ತೇನೆ ನೋಡ್ರಿ. ಆಲ್ರೆಡಿ ಒಂಥರ ಪೂರ ಪಾಳ್ ಬಿದ್ದಂಗೆ ಆಗಿದೆ.
ನೋಡ್ರಿ, ನೀವು ಇಲ್ಲಿ ಕಾಣ್ತಾ ಇರ್ಬೋದು, ಇದು ಒಂದು ಹತ್ತು ವರ್ಷ ಆಗಿರ್ಬೋದು ಎಲ್ಲ ಬಂದಾಗೆ ಪೂರ. ಆಲ್ರೆಡಿ ಒಂದು ವೇರ್ ಹೌಸ್ ಇಂಥವ ಸಿಕ್ಕಾಪಟ್ಟೆ ಅದಾವ್ರಿ ಈ industrial ಎರಿಯಾ ಒಳಗೆ. ನೋಡ್ರಿ ವೇರ್ ಹೌಸ್ ಹೆಂಗೈತಿ, ಫುಲ್ ಎಲ್ಲ ರೆಡಿನ ಐತಿ. ಯಾಕೆ ಬಿಸ್ನೆಸ್ ಮಾಡಿಲ್ಲ? ಇದು ಸೆಕ್ಯೂರಿಟಿ ರೂಮ್ ರೀ ಇದು. ಇದು ಗೇಟ್ ಆಲ್ರೆಡಿ ಬಂದಿಟ್ಟಿರೋದಿನ ಜಿಗದ್ ಹೋಗು ಸಾಧನೆ ನಾನಂತೂ ಮಾಡೋದಿಲ್ಲ. ನೋಡ್ರಿ ಇದೊಂದು ವೇರ್ ಹೌಸ್ ಫುಲ್ ಇದು ಇಷ್ಟೆಲ್ಲ ಜಾಗ ಖಾಲಿ ವೇಸ್ಟ್. ಇಲ್ಲೊಂದು ದೊಡ್ಡ ಗುಡ್ಡ ಐತ್ರಿ, ಅದನ್ನು ಕಡ್ದ ಇದನ್ನ ಹಿಂಗೆಲ್ಲ ಮಾಡಿದಾರ. ಅಲ್ಲಿ ಸಣ್ಣ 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 ಮನಿ ಕಾಣ್ತಾವಲ್ಲ, ಅಲ್ಲೆಲ್ಲ ಬಿಹಾರಿ, ಯು ಪಿ, ಜಾರ್ಖಂಡ್ ಅದಾರಲ್ಲ, ಅಲ್ಲಿ ಬಾಡಿಗೆ ಅದಾರ.
Two hours later.
Bihar, U P, ಜಾರ್ಖಂಡಿಂದ ಏನು ಬರ್ತಾರಲ್ರಿ, ಅವ್ರಿಗೆ ಅವ್ರ ಸ್ಟೇಟ್ ಒಳಗೆ ಜಾಸ್ತಿ ಸಿಗ್ತಿರುದಿಲ್ಲ ಏನ್ರಿ ಪಗಾರ. ಅವ್ರಿಗೆ ದಿನಕ್ಕೆ ಮುನ್ನೂರು ಎರಡು ನೂರು ರೂಪಾಯಿ ಸಿಕ್ಕರೆ ಭಾಳ ಅಬ್ಬಬ್ಬ. ಇಲ್ಲಿ ಒಮ್ಮೆ ಡಬಲ್ ಆಗ್ಬಿಡ್ತೈತಲ್ರಿ ನಮ್ಮ ಕರ್ನಾಟಕದೊಳಗೆ. ಬೆಂಗಳೂರಾಗಲಿ ಮತ್ತು ಒಳ್ಳೆ ಮೈಸೂರಾಗಲಿ ದೊಡ್ಡ ದೊಡ್ಡ ಸಿಟಿ ಒಳಗೆ ಏಳು ಏಳು ಎಂಟು ಎಂಟುನೂರು ರೂಪಾಯಿ ಕೊಡ್ತಾರೆ. ಕಿರಿಕಿರಿ ಇರ್ತೈತಿ ಸ್ವಲ್ಪ. ಇದು ನಮ್ಮ ಧಾರವಾಡ ಹುಬ್ಳಿ ಒಳಗೆ ಒಂದು ಆರ್ನೂರು ರೂಪಾಯಿ ಕೊಟ್ರು ಆರಾಮ್ ಇರ್ತೈತಿ ಮನುಷ್ಯ ಅಂತ ಕೇಸ್ ಎಲ್ಲರೂ ಬಂದ ಇಲ್ಲೇ ಅದಾರ. ಮತ್ತು ಕಂಪ್ನಿಗಳ ಒಳಗೂ ಅವರಿಗೆ ಜಾಸ್ತಿ ಪ್ರಿಪರೇಷನ್ ಕೊಡ್ತಾರೆ. ಇದರಿಂದ ಬೆನಿಫಿಟ್ಸ್ ಏನಪ್ಪ ಅಂತಂತಂದ್ರೆ ಅವರು ಬಿಸ್ನೆಸ್ ಜಾಸ್ತಿ ಹೆಚ್ಚಿಗೆ ಹಾಕೊಂತ ಹೊಕ್ಕವ್ರಿ. ಲೋಕಲ್ದವ್ರಿಗಂತೂ ಮರ್ಯಾದಿಲ್ಲ ಈ ಕ ಈ industrial ಏರಿಯಾದೊಳಗೆ. ನಾ ಹೇಳ್ತೇನೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲೂ ಲೋಕಲ್ದವರಿಗೆ ಮರ್ಯಾದಿಲ್ಲ. ಏನು ಬೇಕಾದ ಎಜುಕೇಷನ್ ಮಾಡಿರಿ ನೀವು, ಲೋಕಲ್ದವ್ರಿಗಂತೂ ಮರ್ಯಾದಿಲ್ಲ ಇಲ್ಲಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅವ್ರಿಗೇನ ಬೆನಿಫಿಟ್ಸ್ ಅಂದ್ರೆ ಅವ್ರಿಗೇನ ಒಂದು ಶೆಡ್ ಹೊಡೆದ ಹಾಂ ಒಂದು ಎರಡು ರಗ್ ಕೊಟ್ಟ ಊಟ ಮಾಡಕ್ಕೆ ಒಂದು ಚೀಲ ಎರಡು ಚೀಲ ರೇಷನ್ ಅಕ್ಕಿ ಕೊಟ್ರೆ ಮುಗಿದು ಹೋತ್ ಆಯ್ತು. ಬೇಕಾದ ಕೆಲಸ ಹಚ್ರಿ ಮಾಡ್ತಾರೆ. ಇಲ್ಲಿ ಅವ್ರು ಹಂಗಲ್ಲ, ಎಲ್ಲ ಬೆನಿಫಿಟ್ಸ್ ಬೇಕು. ಬೆನಿಫಿಟ್ಸ್ ಅಂದ್ರೆ ಸವಲತ್ತುಗಳು ಎಲ್ಲ ಬೇಕು. ಮತ್ತು ಇದ್ದಿದ್ದು ಕೇಳ್ತಾರೆ, ಪ್ರಶ್ನೆ ಮಾಡಿದವ್ರನ್ನ ಸೀದಾ ಹೊರಗೆ ಹಾಕ್ಬಿಡ್ತಾರೆ ಅಷ್ಟೇ. ಏನು ಬಿಸ್ನೆಸ್ ಮ್ಯಾನ್ಗಳು ಏನು ಅವ್ರ ನಾವು ಉದ್ಯೋಗ ಕಲ್ಪಿಸತ್ತೇವೆ ಅಂತ ಕೇಸ್ ಅವ್ರು ಅಂತಾರೆ, ಬಟ್ ಉದ್ಯೋಗ ಕಲ್ಪಿಸತ್ತಿಲ್ಲ ಅವ್ರು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಬಟ್
ನೋಡ್ರಿ ಹೆಂಗ ಸಣ್ಣಗ ಹೊಗಿ ಹೆಂಗ್ ಹೊಂಟೈತ್ ನೋಡ್ರಿ, ಅದು ಕರ್ರ ಅಂದ ಹೊಗಿ. ಇನ್ನ ಸಂಜೆಗೆ ಬರ್ಬೇಕು ನೀವು, ಹಂಗ ದುಪ್ಪಟ್ಟು ಹೋಗಿತಿರ್ತೈತಿ. ಹೆಂಗಿದ್ರು ಗೌರ್ಮೆಂಟಿಗೆ ಲೈಸೆನ್ಸ್ ಇರ್ತೈತಿ, ಗೌರ್ಮೆಂಟಿಗೆ ಫೀಸ್ ಕಟ್ತಾರ, ಹೆಂಗ ಬೇಕಾದಂಗ ಬಿಡ್ತಿರ್ತಾರ. ಹಂಗ ಹಂಗ ಪ್ರೊಡಕ್ಷನ್ ಜಾಸ್ತಿ, ಹಂಗ ದುಡ್ಸ್ಕೋದು, ಹಂಗ ಕೆಲಸ. ನೋಡ್ರಿ ಸಣ್ಣಗ ಹೆಂಗ ಹೊಂಟೈತ್ ನೋಡ್ರಿ ಹೊಗಿ.
ಹಾಸ್ಪಿಟ್ಲ್ಗೊಮ್ಮ
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗೆ.
ನೋಡ್ರಿ ಫ್ಯಾಮಿಲಿ, ಇದು ಅವತ್ತು ತೋರಿಸಿದೆ ನಿಮ್ಗೆ ಒಂದು ವಿಡಿಯೋ ಒಳಗೆ ಹಾಕ್ಬೇಕಿತ್ತ, ದಯವಿಟ್ಟು ಕ್ಷಮೆ ಇರಲಿ, ನಾನು ಆ ವಿಡಿಯೋ ಒಳಗೆ ಅಪ್ಲೋಡ್ ಮಾಡಿಲ್ಲ ಇನ್ನು. ಮತ್ತು ಒಳ್ಳೆ ಇದು ನಮ್ಮ ಊರಿನ industrial ಏರಿಯಾದ ಎಂಡ್ ಪಾಯಿಂಟ್ ರೀ ಇದು. ಹೆಂಗೆ ಆಗೈತಪ್ಪ ಅಂತಂದ್ರೆ ಯಾರು ಪರ್ಮಿಷನ್ ಕೇಳೋಂಗಿಲ್ಲ, ಏನಿಲ್ಲ. ಯಾವಂದೋ ಜಾಗ ಯಾವ ಇದನ್ನ. ಮತ್ತು ಒಳ್ಳೆ ಹೆಂಗೆ ಕಸ ಒಗದಾರ ಅಂತಂದ್ರೆ, ಕಸ ಅಂದ್ರೂ ಫ್ಯಾಕ್ಟ್ರಿ ಹೊಲಸು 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 ಏನೇನೋ ವಿಷಕಾರಿ ಇವು ಇರ್ತಾವಲ್ರಿ ಅವು ಪ್ರಾಡಕ್ಟ್ ಎಲ್ಲ ತಂದು ಇಲ್ಲಿ ಹೋಗೋದು ಬಿಡುದು ನೋಡ್ರಿ. ಇಲ್ಲಿಂದ ಸ್ಟಾರ್ಟ್, ಇಲ್ಲಿಂದ ಮೊದಲು ನಾನು ಮೊದಲು ನಾನು ಹಿಂದೆ ಬಂದಾಗ ಅಲ್ಲಿ ಒಬ್ರು ಅಣ್ಣಾರು ಬರತ್ತಾರ, ಅಲ್ಲಿ ತಕಾನು ಅಲ್ಲಿ ಇತ್ರಿ ಅದು ಅತ್ತಾಗಿತ್ತ, ಬಟ್ ಇಲ್ಲಿ ತಕಾನು ಬಂದೈತೆ ನೋಡ್ರಿ. ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಇಲ್ಲಿ ಏನು ಮ್ಯಾನೇಜ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಯಾರ ನಿರ್ಜನ ಪ್ರದೇಶ ಇದೆ, ಯಾರ ಬರೋದಿಲ್ಲ ಅಂತ ಕೇಸ ಈ ಪರಿ ಮಾಡ್ಯಾರೋ ಏನೋ ಗೊತ್ತಿಲ್ಲ. ಸಿಕ್ಕಾಪಟ್ಟಿ ಹೊಲಸಾಗೈತ್ರಿ
ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ, ಅದರ ಅಮಾನುಷ ಚರಿತ್ರೆ ಬಗ್ಗೆನೂ ಗೊತ್ತಿರಲಿಲ್ಲ.
ನೋಡ್ರಿ. ನಿಮಗೆ ಇದನ್ನ ನಾನು ತೋರಿಸ್ಬೇಕ, ಏನ್ ತೋರಿಸ್ಬೇಕಪ್ಪ ಅಂತಂದ್ರ, ಹೇಳಿದೆ ಅಲ್ಲ ಆಗಲೇ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಇನ್ವೆಸ್ಟ್ಮೆಂಟ್ ಮಾಡಿ ದೊಡ್ಡ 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 ಕಾಂಪ್ಲೆಕ್ಸ್ ಕಟ್ಟಿದಾರ್ರಿ. ಕಟ್ಟಿ ಕ್ಯಾಸ ಹಂಗ ಬಿಟ್ಟ ದುಡಿಸ್ಕೊಂಡ ಏನಾತೋ ಏನೋ ಅಚಾನಕ್ ನನಗೂ ಗೊತ್ತಿಲ್ಲ, ಈ ಬಿಲ್ಡಿಂಗ್ಸ್ ಪೂರ ಖಾಲಿ ಆಗ್ಬಿಟ್ಟಾವ. ದೊಡ್ಡ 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 ಬ್ಲಾಕ್ಸ್ ಕಟ್ಟಿದ್ದಾರೆ. ಶಿಸ್ತ ಮ್ಯಾನ್ ಪವರ್ ಹಾಕೋನು, ಮ್ಯಾನ್ ಪವರ್ ಹಾಕಿ ಕ್ಯಾಸ ಅಲ್ಲಿದೆಲ್ಲ ಏನ ಲಾಭ ತಕ್ಕೋನು ಅಂತ ಕೇಸ್ ಪ್ಲಾನ್ ಮಾಡಿ ಒಂದ್ ನಾಲ್ಕೈದು ಬಿಸ್ನೆಸ್ ಮ್ಯಾನ್ಗಳು ಮಾಡಿದಾರ. ಬಟ್ ಇಲ್ಲಿ ಒಳಗೆ ಹೋಗಾಕ ನನಗೂ ಹೆದರಿಕೆ, ರಿಸ್ಕ್ ತಗೋಬಾರ್ದ. ಇಲ್ಲಿ ನೋಡ್ರಿ ಹೆಂಗಾಗಿದಾವೆಲ್ಲ, ತೋರಿಸ್ತೇನೆ ಒಂದೊಂದು. ಒಂದ್ ಬ್ಲಾಕ್ ರೀ, ಎರಡು ಬ್ಲಾಕ್, ಮೂರ್ ಬ್ಲಾಕ್, ನಾಲ್ಕು ಬ್ಲಾಕ್, ಹಂಗ ಇವು ಸೇಮ್ ರೀ. ನೋಡ್ರಿ ಇಲ್ಲಿ ನಾಲ್ಕು ಬ್ಲಾಕ್ ನೋಡಿದಿರಿ ಫ್ಯಾಮಿಲಿ, ಹೆಂಗ ಪೂರ ದೆವ್ವಿನ ಕಿಚನ್ ಆಗೈತಿ. ಒಂದೊಂದು ರೂಮ್ನು ಸಿಕ್ಕಾಪಟ್ಟಿ ಅವ್ರು ಏನೇನ್ ತಂದಾರಲ್ಲ ಮೆಟೀರಿಯಲ್ ಊರಿಂದ ಬರುವಾಗ ಅವನ್ನೆಲ್ಲ ಅದ ರೂಮ್ ಒಳಗನ ಬಿಟ್ಟು ಬಿಟ್ರ. ನೋಡ್ರಿ ಇಲ್ಲಿ ಗಾದಿ ನೋಡ್ರಿ ಹಂಗ ಬಿಟ್ರ. ಆಕ್ಚುಲಿ ಇಲ್ಲಿ ಒಂದು ಗಾಡಿ ಇತ್ತ, ಯಾರೋ ಕುಡುಕ್ ಸುಳೆ ಮಕ್ಳ ತಕೊಂಡ್ ಹೋಗ್ಯಾರ ಅಂತ ಕಾಣಿಸ್ತೈತಿ ನನಗೆ ಅನ್ಸರೋ ಮಟ್ಟಿಗೆ. ಅದನ್ನ ತಗೊಂಡ್ ಹೋಗಿ ಮಾರಿ ಹಾಕಿ ಹೊಡೆದಿರ್ಬೋದು. ಇಲ್ಲಿ ನೋಡ್ರಿ ಪೂರ ಡೆವಿಲ್ಸ್ ಕಿಚನ್ ಆಗೈತಿ. ನಮಗೂ ಹೆದರಿಕೆ ಬರ್ತೈತ್ರಿಪ್ಪ, ನಾ ಎದಕ್ಕೆ ಹೋಗೋಣ ಇನ್ನು ಒಳಗ. ಇಷ್ಟ ತೋರ್ಸಿದ್ದನ ಚಲೋ. ಬಟ್ ಇಲ್ಲಿ ಶಾಸಕರು ಮತ್ತ ಒಳ್ಳೆ ಮತ್ತೆ ಇಲ್ಲಿ ಕಾರ್ಪೊರೇಟರ್ಗಳು ಇದನ್ನೆಲ್ಲ ನೋಡ್ಬೇಕು. ಈ ವಿಡಿಯೋ ಮುಖಾಂತರ ಹೇಳ್ತೇನೆ, ಇದು ದೊಡ್ಡದಾಗಿ ಶೇರ್ ಆಗ್ಲಿ ಮತ್ತ ಒಳ್ಳೆ ಮೇಲಿನ ಅಧಿಕಾರಿಗಳಿಗೆ ಮುಟ್ಟಬೇಕಂತ ಕೆಲಸ ನಾನು ಕೇಳ್ಕೊತೇನೆ ರೀ. ನೋಡಿದ್ರಲ್ಲ ನೋಡ್ರಿ, ನಾನು ಹಿಂದಿದ್ದಿದ್ದ ಬಿಲ್ಡಿಂಗ್ ಯಾವ ಪರಿ ಆಗೈತಿ. ಇಷ್ಟೆಲ್ಲ ಏನು ಇನ್ವೆಸ್ಟ್ಮೆಂಟ್ ಮಾಡಿ ಏನು ಲಾಭ ತಕೋತಾರೋ ಏನೋ ಗೊತ್ತಿಲ್ಲ. ಹೆವಿ ಲಾಸ್ ಆಗೈತೆ ಅವ್ರಿಗೆ ನನಗನ್ಸೋ ಮಟ್ಟಿಗೆ, ಬಿಟ್ಟು ಹೋಗ್ಬಿಟ್ರ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವತ್ತು ಸಂಡೇ ರೀ. ನಂದು ಕಂಪ್ನಿ ಫ್ಲಿಪ್ಕಾರ್ಟ್ ಐತಲ್ಲ, ಅದು ಇವತ್ತು ನನಗೆ ವೀಕಪ್. ನಾನು ಸ್ಪೋರ್ಟ್ಸ್ ಮ್ಯಾನ್ ಅಲ್ಲ, ಅದ್ರ ಸಂಬಂಧ ನಮ್ಮ ಎಚ್ ಆರ್ ಸರ್ ಕೂಡ ನಮ್ಮ ಸರ್ ಕೂಡ ಮಾತಾಡಿ ವೀಕಪ್ ತೊಗೊಂಡೇನ್ರಿ. ಮತ್ತೊಳ್ಳೆ ಈ ಪ್ಲೇಸಿಗೆ ಯಾಕೆ ಕರ್ಕೊಂಬಂದೆ ಅಂದ್ರೆ ಎಂಡ್ ಪಾಯಿಂಟಿಗೆ ಎಷ್ಟು ಕಲುಷಿತ ಐತಂದ್ರೆ ಬ್ಯಾಡ್ರಿ, ಅದ್ರ ಹೊಡೆತ ಸಿಕ್ಕಾಪಟ್ಟೆ ಐತಿ ಅವ್ನು ಅವನ. ನೋಡ್ರಿ ಇಲ್ಲಿ ನೋಡ್ರಿ, ಕಂಪ್ನಿ ಪ್ರಾಡಕ್ಟ್ ಬಂದಿರ್ತಾವಲ್ಲ, ಅವನ್ನ ಬೈಂಡ್ ಮಾಡಿ ಇಟ್ಟಿರ್ತಾರಲ್ಲ ಅವ್ರಿ ಇವ ನೋಡ್ರಿ. ಬಿಸ್ಲೇರಿ ಕಂಪ್ನಿದ ಇನ್ನ ಭಾಳ ಅದಾವ್ರಿ. ಹಂಗ ಕಂಪ್ನಿ ಹೆಸರು ಹೇಳಿದೆ ಅಂದ್ರೆ ನಾನು ಕಾನ್ ನಾನು ಕಣ್ ಕುಕ್ದಂಗೆ ಆಕೈತೆ ಅವ್ರಿಗೆ. ಮತ್ತು ಇಲ್ಲಿ ಕೆಲಸನೂ ಸಿಕ್ಕಾಪಟ್ಟೆ ಹೆವಿ ಐತಿ. ಮತ್ತು ಒಳ್ಳೆ ಇಲ್ಲಿ ಡಂಪ್ ಮಾಡಿರೋ ಪ್ಲಾಸ್ಟಿಕ್ನ ಅವನ್ನ ಇವನ್ನ ನೋಡ್ರಿ. ಅಲ್ಲಿ ಒಬ್ರು ಅಮ್ಮಾರ್ ಕುಂತಾರ ನೋಡ್ರಿ, ಕಾಣ್ಬೋದು. ಇಲ್ಲಿ ಮಾಡಿರೋ ಡಂಪ್ ಮಾಡಿರೋ ಪ್ಲಾಸ್ಟಿಕ್ ಆವ ಇವ ಅಂತ ಕೆಲಸ ಹಾರಿಸಿದ್ರ ಅದು ಒಂದು ಜೀವನಾನ ರೀ. ಹೆಂಗಂದ್ರೆ ಅದನ್ನ ಹೋಗಿ ಮಾರವಾಡಿ ಕೊಟ್ಟ ತೂಕ ಹಾಕಿ ಮಾರಿ ದಿನದ ರೊಕ್ಕ ತೆಗೆದು ಬಿಡ್ತಾರೆ ನೋಡ್ರಿ. ಇಲ್ಲೇ ವೇಸ್ಟೇಜ್ ಕಂಪ್ನಿಯಿಂದ ವೇಸ್ಟೇಜ್ ಬರೋದು ಕೆಮಿಕಲ್ಸ್ ಅವ ನನಗೆ ಒಂಥರ ವಾಂತಿ ಬಂದಂಗೆ ಆಗತೈತಿ ನೋಡ್ರಿ. ಕೈ ಮೇಲೆ ಕುಂತತ್ ನೋಡ್ರಿ, ಮತ್ತೊಂದು ಸೊಳ್ಳೆ ಒಂದು ಕುಂತತ್ ನೋಡ್ರಿ. ನೋಡ್ರಿ ಫ್ಯಾಮಿಲಿ, ಇಷ್ಟೆಲ್ಲ ಇದನ್ನೆಲ್ಲ ತೊಗೊಂಡು ಹೋಗಿ ಒಂದು ಕಡೆ ಹಾಕೋದಿಲ್ಲ. ಒಟ್ಟು ಏನು ಅವ್ರಿಗೆ ಏನು ಕಂಪ್ನಿ ಓನರ್ಸ್ಗಳಿಗಾಗಲಿ ಮ್ಯಾನೇಜರ್ಸ್ಗಳಿಗಾಗಲಿ ಏನು ಒಟ್ಟು ಆ ಕಸ ಹೋಗಿ ಎಲ್ಲಾರ ಒಗದ್ರೆ ಸಾಕು, ನಮಗೆ ಸಂಬಂಧ ಇಲ್ಲಪ್ಪ ಅನ್ನೋರಂಗೆ. ಎಂಡ್ ಪಾಯಿಂಟಿಗೆ ಬಂದೇವಿ, ಪೂರ ಪೂರ ಹೊಲಸು ವಾಸನೆ ಬರತೈತಿ ನೋಡ್ರಿ ಇಲ್ಲೇ. ಇದಿಷ್ಟ ಅಲ್ಲ, ಇನ್ನು ಮುಂದೂ ಐತ್ರಿ. ಅದು ಹಂಗೆ ಕಂಪ್ನಿ ಚಾಲೋ ಇದ್ದಂಗನ ಐತಿ. ಮಳಿನೂ ಬರಾಕತ್ತೈತಿ ಇವತ್ತು. ಯಾಕೆ ವೀಕಪ್ ಐತೆ ಅಂತ ಕೇಸ ಆರಾಮ್ ವಿಡಿಯೋ ಮಾಡೋಣ ಅಂತ ಬಂದೆ, ಸಿಕ್ಕಾಪಟ್ಟಿ ಮಳಿನೂ ಹೊಡ್ಯಾಕತೈತ್ರಿ. ಅದ್ರೊಳಗನ ನನಗೆ ಆದಷ್ಟು ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಆದಷ್ಟು ಶೇರ್ ಆಗ್ಬೇಕು ಹಂಡ್ರೆಡ್ ಪರ್ಸೆಂಟ್. ನೋಡ್ರಿ ಫ್ಯಾಮಿಲಿ, ಎಷ್ಟು ಕಸ ಐತಿ. ನಾನು ಹಿಂದೆ ಒಮ್ಮೆ ಬಂದಾಗ ಏನು ಕಸ ಇದ್ದಿರ್ಕಿಲ್ಲ ಇಲ್ಲಿ. ಮಳೆಗಾಲ ಅಲ್ಲ, ಯಾವ ಕೇಳ್ತಾನ, ಹಾಕಿ ಹೋಗಿ ಬಿಡುದು ನೋಡ್ರಿ ಇಲ್ಲಿ. ಅರೇ ಯಾರ್, ಅದ್ರಾಗ ಗಾಡಿ ಹೊಡೆದಾಡುದ, ಅದ್ರಾಗ ಬಿದ್ದು ಬಿಡುದ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.
ನೋಡ್ರಿ ಫ್ಯಾಮಿಲಿ, ಅಲ್ಲೊಂದು ಜೀವ, ಆ ಜೀವಕ್ಕೂ ಅದನ್ನ ವಿಷಾನ ತಿನ್ನಿಸ್ಬಿಡುದು ಒಟ್ಟು. ನಾಯಿಗಳು ಬರ್ತಾವ, ನರಿಗಳ್ನು ಬರ್ತಾವ ಈ ಪ್ಲೇಸ್ನ್ಯಾಗ. ಯಾಕಂದ್ರೆ ಎಂಡ್ ಪಾಯಿಂಟ್ ಅಲ್ಲ ನಮ್ಮ ಫಾರೆಸ್ಟ್, ಇಲ್ಲಿಂದನೇ ಎಂಡ್ರಿ. ಮತ್ತು ಮುಂದೂ ಹೊಂಟೈತಿ, ಹಂಗೆ ಕಡ್ಕೊಂತ ಜಾಗ ತಗೊಂತನ ಹೊಂಟೈತಿ. ನೋಡ್ರಿ ಅದು ಹೆಂಗೆ ಬಾಯಿ ಹಾಕತೈತೆ ಅದ್ರಾಗ. ಅವು ಏನು ತಿಂದು ಏನು ಬದುಕ್ತಾವ ಅಂತ ಮಾಡ್ರಿ, ಸಾಯ್ತಾವ್ ಗ್ಯಾರಂಟಿ. ಯಾರು ಕೇಳೋರಿಲ್ಲ ಹೇಳೋರಿಲ್ಲ ರೀ. ನೋಡ್ರಿ ಫ್ಯಾಮಿಲಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಎಲ್ರಿ ಇಲ್ರಿ
ಅದೇ ಪುಟಾಣಿ ಪೆಟ್ರ ಬಿಟ್ಟಾರ ನೋಡ್ರಿ, ಅಲ್ಲಿ ಅಲ್ಲಿ ಬಿಟ್ಟಾರ ಅಲ್ಲಿ ಬಿಟ್ಟಾರ.
ಪುಟಾಣಿ ಫ್ಯಾಕ್ಟ್ರಿ ರೀ,
ಹ್ಞೂ ಬ್ಯಾಡ ಬ್ಯಾಡ ಅಂದ್ರೆ ಬಿಟ್ಟು ಹೋದ್ರಿ ಮನೆ ಮತ್ತೆ.
ಮನಿ ರೀ.
ಹ್ಞೂ ಹ್ಞೂ ನಾವು ಇಲ್ಲಿ ಮುರ್ಕಾ ಇರ್ತಾರ, ಮುರ್ಕಾದ ಫ್ಯಾಕ್ಟ್ರಿ.
ನೀವು ಇಲ್ಲೇ ಕೆಲಸ ಮಾಡೋದ್ರಿ? ಹಾಂ ರೀ. ಒಟ್ಟು ಹಿಂಗೆ ಹಾದಾಡ್ತೀರಿ ಒಟ್ಟು ಇಲ್ಲಿ. ಹಾಂ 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 ಹಾಂ. ಭಾಳ ದಿವಸ ಆತಿಲ್ರಿ, ನಾನು ಎರಡನೇ ಸಲ ರೀ ಇಲ್ಲಿ ಬರೋದ.
ಹೌದು ರೀ.
ಅವ್ರು ಅವ್ರು ನೋಡ್ರಿ ಪೈಖಾನಿದೆಲ್ಲ ತಂದ ಇಲ್ಲೇ ಡಂಪ್ ಮಾಡಿದಾರೆ. ಗ್ಯಾರಂಟಿ ಇದನ್ನ ಆ್ಯಕ್ಷನ್ ತಗೋಂಗೆ ಮಾಡ್ತೇನೆ ರೀ, ಒಟ್ಟು ರೀಚ್ ಮಾಡಿಸ್ತೇನೆ ನೋಡ್ರಿ ಬೇಕಾರೆ.
ಒಂದು ದಾರಿ ಇತ್ತು ರೀ ಒಳಗೆ ಮತ್ತು ರೀ ಅದು ನೀರು ನೀರು ದಾಟಾಕ ಬರಲ್ಲ ರೀ ಗಾಡಿ ಇಲ್ಲಿ.
ಒಟ್ಟು ಹಾಂ ರೀ ಹಾಂ ಹಾಂ ರೀ. ನೋಡ್ರಿ ಹೆಂಗೆ ಮಾಡ್ರಿ, ಎಲ್ಲ ಹಾರಿಗೆಡಿಸಿ ಎಲ್ಲ ತಂದನು ಇಲ್ಲೇ ಹೋಗಿದೆ. ಇಲ್ರಿ ಸರ, ಇಲ್ಲಿ ಲಾಸ್ಟ್ ಇಲ್ಲಿತ್ರಿ ಇದು ಲಾಸ್ಟ್ ಇಷ್ಟು ಕಸ ಐತೆ ನಾ ಬಂದಾಗ.
ಅಲ್ಲಿ ಐತೆ ನೋಡ್ರಿ ಅದು.
ಹಾಂ ರೀ ಹಾಂ ರೀ.
ಅವು ಜಿಂಕ್ ಅದಾವಲ್ಲ ರೀ ಅವು ಅವು ಕೋಡ ಇವು ಆಡ ಆಡಕ್ಕೆ ಕೋಡು ಆಡಿನ ಕರುಳು ಹೊಲಸು ಅವು ಗುಂಪಿಗೆ ಹಾಕ್ತಾರೆ ನೋಡ್ರಿ ಅವ್ರು.
ಹಳ್ಳು ಹಾಂ ರೀ. ಅಲ್ಲಿ ಗುಂಪಿಗೆ ಆತಾರೇನ್ರಿ? ಅದಕ್ಕೆ ಹೆವಿ ಸ್ಮೆಲ್ ಬರತೈತ್ರಿ ಇಲ್ಲಿ.
ಅದು ಇದು ಎಲ್ಲ ಕುಡಿಯೋದು ನೋಡ್ರಿ.
ಹಾಂ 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 ಹಾಂ. ಆಯ್ತು ರೀ, thanks ರೀ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಇನ್ನೂ ಕಂಪ್ನಿಗಳಾಗಲಿ ನಾವು welcome ಮಾಡ್ತೀವಿ. ಯಾಕಂದ್ರೆ ಯುವಕರಿಗೆ, ಸ್ಟೂಡೆಂಟ್ಸ್ಗಳಿಗೆ ಡಿಗ್ರಿ ಮುಗಿದ್ರೂ ಎಷ್ಟೋ ಸ್ಟೂಡೆಂಟ್ಸ್ಗಳು ಅಡ್ಡಾಡಂತಾರ, ಅವ್ರಿಗೆ ಕೆಲಸ ಕೊಡತ್ತಾರ, ನಾ ಒಪ್ಕೋತೀನಿ, ಅದಕ್ಕೆ ಎಕ್ಸೆಪ್ಟ್ ಮಾಡ್ತೀನಿ. ಅವ್ರ ಜೀವನಾನು ಸಾಗಾತೈತಿ, ಜೀವನ ಹೆಂಗೋ ಜಕ್ಕೊಂಡ್ ಹೊಂಟಾರ. ಹದಿನೈದು ಹದಿನಾರು ಸಾವಿರ ಸ್ಯಾಲ್ರಿ ಕೊಡತ್ತಾರ, ಮತ್ತು ಒಳ್ಳೆ ಕೆಲವೊಂದು ಕಂಪ್ನಿಗಳೊಳಗೆ ಇಪ್ಪತ್ತು ಸಾವಿರನೂ ಕೊಡಕತ್ತಾರ. ಅದಕ್ಕೆಲ್ಲ ಎಕ್ಸೆಪ್ಟ್ ಮಾಡ್ತೀನಿ ನಾನು. ಮತ್ತು ನಾವು ಬಾಜು ಊರವ್ರಾಗಿ ಪ್ರಶ್ನೆ ಮಾಡ್ಬೇಕಿಲ್ರಿ, ಅದ್ರ ಸಂಬಂಧ ಈ ವಿಡಿಯೋ ಮಾಡೇ ನಾನು. ಸ್ವಲ್ಪ ಜಾಸ್ತಿ ಮಂದಿಗೆ ಶೇರ್ ಮಾಡ್ರಿ, ಇದನ್ನ ಪ್ರಶ್ನೆ ಮಾಡ್ಲೇಬೇಕು ನಾವು. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಸಿಕ್ಕಾಪಟ್ಟಿ ಹೊಲಸ ಇದು ಟಾಯ್ಲೆಟ್ ನೀರಂತ ಸಿಕ್ಕಾಪಟ್ಟಿ ಹಿಂಗೆ ಡಂಪ್ ಮಾಡಂತಾರ. ಮುಂದೆ ಹೋಗೋವಲ್ತದ. ಈಗ ಗಟ್ರನ್ಯಾಗ ಒಂದು ದೊಡ್ಡ ತೆಗ್ಗ ಆಗ್ಬಿಟ್ಟೈತಿ, ಪೂರ ತೆಗ್ಗಾಗೈತಿ, ಮಳಿನೂ ಬರಾಕತೈತಿ. ಈ ವಿಡಿಯೋ ಮುಖಾಂತರ ಏನಿಲ್ಲ, ಬೆನಿಫಿಟ್ಸ್ ಅಂತಂದ್ರೆ ಅದ ಸ್ಟೂಡೆಂಟ್ಸ್ಗಳಿಗೆ ಕೆಲಸ ಕೊಡತ್ತಾರ, ಎಕ್ಸೆಪ್ಟ್ ಮಾಡ್ತೀವಿ. ಮತ್ತು ಇದರಿಂದ ನಾವು ಭಾಳ ಅಂದ್ರೆ ಭಾಳ ಸಫರ್ ಆಗಂತೀವಿ. I know ಯಾರಿಗೂ ಗೊತ್ತಿಲ್ದನ ಸಫರ್ ಆಗತ್ತೀವಿ ಹಂಡ್ರೆಡ್ ಪರ್ಸೆಂಟ್. ಹೆಂಗೆ ಗೊತ್ತಿಲ್ದ ಅಂದ್ರೆ ಅದು ಒಳಗಿಂದ ಒಳಗನ ಕೊಳಿತಾ ಹೊಕ್ಕತ್ತಲ್ಲ ಹಂಗೆ ವಿಷ ಗಾಳಿ ಸೇವಿಸೋದ್ರಿಂದ ಏನೋ ಒಂದು ಹೆಲ್ತ್ ಡಿಪಾರ್ಟ್ಮೆಂಟಿಗೂ ಟ್ಯಾಗ್ ಮಾಡ್ರಿ ಇದನ್ನ. ಇಲ್ಲಿ ಬಂದ ಕೆಲಸ ಒಮ್ಮೆ ವಿಸಿಟ್ ಕೊಡ್ಲಿ ಅವ್ರು. ಅವ್ರು ಇನ್ನೂ ಇಳ್ದಿರಲ್ಲ, ಅವಾಗ ಮಾಸ್ಕ್ ಹಾಕೋತಾರ. ನಾ ಮಾಸ್ಕ್ ಅಂದ್ರೆ ಹೊಲಸು ವಾಸನೆ ಬರತೈತಿ, ಇಲ್ಲಿ ಮ್ಯಾಲ ಮಳಿನೂ ಬೀಳಾಕತೈತಿ. ಏನಿಲ್ಲ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋನು. ನಿಮ್ಮ ಹಳ್ಳಿ ಹುಡುಗ ಬೆಳೀಲಿ ಅಂತ ಕೇಸ ಸಬ್ಸ್ಕ್ರೈಬ್ ಮಾಡಿಸ್ರಿ ನಿಮ್ಮ ದೋಸ್ತರಿಗೂ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣ್ರಿ. ಬಾಯ್, ನಮಸ್ತೆ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ನಾನು ನಿನ್ನ.